ನಮ್ಮ ಊರಿತ್ತಲ್ಲ, ಅಂಥದ್ದೇ ಒಂದು ಊರಿತ್ತು. ಆ ಊರಲ್ಲಿ ಅಣ್ಣ ತಮ್ಮ ಇದ್ದರು. ಅವರು ತುಂಬ ಬಡವರಾಗಿದ್ದರು. ಅಣ್ಣ ಶ್ರೀಮಂತ ಹುಡುಗಿಯನ್ನು ಮದುವೆ ಆದ, ತಮ್ಮ ಬಡವನ ಹುಡುಗಿಯನ್ನು ಮದುವೆ ಆದ. ಅಣ್ಣನ ಶ್ರೀಮಂತಿಕೆ ದಿನೇ ದಿನೇ ಹೆಚ್ಚಾಯಿತು, ತಮ್ಮನ ಬಡತನ ದಿನೇ ದಿನೇ ಬಡವನಾಗಿ ಮುಂದುವರೆದ. ಇದು ಹೀಗೆ ನಡೀತಾ ಇರಬೇಕಾದ್ರೆ ಅಣ್ಣನಿಗೆ ಶ್ರೀಮಂತಿಕೆಯ ಅಹಂ ಜಾಸ್ತಿ ಆಯಿತು. ಆವಾಗ ಅವನೇನು ಮಾಡ್ದ, ತಮ್ಮನ್ನು ಹೊರ ಕಳಿಸ್ಬಿಟ್ಟ. ಅವನಿಗೆ ಸ್ವಲ್ಪ ಜಾಗ ಇತ್ತು, ಆ ಜಾಗದಲ್ಲೇ ಒಂದು ಗುಡಿಸಲು ಹಾಕೊಂಡು ಅವನು ಜೀವನ ಸಾಗಿಸ್ತಾ ಇದ್ದ. ಆ ಗುಡಿಸಲಲ್ಲಿ ಒಂದು ಗುಬ್ಬಿ ಬಂದು ಒಂದು ಗೂಡು ಕಟ್ಟಿತು. ಗೂಡು ಕಟ್ಟಿ ಒಂದು ಮೊಟ್ಟೆ ಇಟ್ಟು ಒಂದು ಮರಿ ಮಾಡ್ತು. ಅದು ಇವರ ನಡುವೆನೇ ಅವರ ಜೀವನ ಸಾಗ್ತಾ ಹೋಯಿತು. ಹೀಗೆ ಇರಬೇಕಾದ್ರೆ ಒಂದು ದಿನ ಜೋರು ಗಾಳಿ ಮಳೆ ಬಂದ್ಬಿಡ್ತು. ಬಂದು ಗುಬ್ಬಚ್ಚಿ ಗೂಡು ಕೆಳಗೆ ಬಿತ್ತು. ಅವಾಗ ಅದರ ಒಂದು ಮರಿ ಒದ್ದಾಡ್ತಾ ಇತ್ತು. ಆ ಮರಿನ ನೋಡಿದ ಆ ದಂಪತಿಗಳು ಅದನ್ನು ಆರೈಕೆ ಮಾಡಿ ರಕ್ಷಣೆ ಮಾಡ್ತಾರೆ. ಮಾಡಿದಾಗ ಅದು ಸ್ವಲ್ಪ ದಿನ ಅವರ ಆರೈಕೆಯಲ್ಲಿ ಬೆಳೆದು ದೊಡ್ಡದಾಗುತ್ತೆ. ದೊಡ್ಡದಾದ್ಮೇಲೆ ಒಂದಿನ ಅದು ಪುರ್ರ್ ಅಂತ ಹಾರೋಗುತ್ತೆ. ಹೀಗೆ ಇವರ ಜೀವನ ನಡೀತಾ ಇರ್ಬೇಕಾದ್ರೆ ಸ್ವಲ್ಪ ದಿನಗಳಾದ್ಮೇಲೆ ಆ ಗುಡಿಸಲ ಮೇಲೆ ಒಂದು ಗುಬ್ಬಚ್ಚಿ ಬಂದು ಕೂತ್ಕೊಳ್ಳುತ್ತೆ. ಕೂತ್ಕೊಂಡಾಗ ಆವಾಗ ಅವರ ಹೆಂಡತಿ ಕೇಳ್ತಾರೆ, ರೀ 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 ಬರ್ರಿ, ಅಲ್ಲೊಂದು ಗುಬ್ಬಿ ಐತೆ ನೋಡ್ರಿ, ಆ ಗುಬ್ಬಿ ನಾವು ಆರೈಕೆ ಮಾಡಿದ್ವಲ್ಲ ಅದೇ ಗುಬ್ಬಿ ಇರಬೇಕು ಅಂತ ಹೇಳ್ತಾರೆ. ಹೌದು ಹೌದು ಅದೇ ಗುಬ್ಬಿನೇ ಅಂತ ಅವನು ಅಂದ. ಅಂದಾಗ ಆ ಗುಬ್ಬಿ ಏನು ಮಾಡುತ್ತೆ, ಅದರ ಕೊಕ್ಕಿಯಲ್ಲಿ ಒಂದು ಬೀಜ ಇಟ್ಕೊಂಡಿರುತ್ತೆ, ಅದು ಕುಂಬಳ ಬೀಜ. ಆ ಬೀಜವನ್ನು ಅವರಿಗೆ ಕೊಟ್ಟು ಅದು ಪುರ್ರ ಅಂತ ಹಾರೋಗ್ಬಿಡುತ್ತೆ. ಆವಾಗ ಆ ತಮ್ಮ ಮತ್ತು ಅವನ ಹೆಂಡತಿಗೆ ತುಂಬ ಖುಷಿ ಆಗ್ಬಿಡುತ್ತೆ. ನೋಡಿ, ನಮ್ಗೆ ಇದರಿಂದ ಏನಾದರೂ ಅದೃಷ್ಟ ಸಿಗ್ಬೋದೇನು ಅಂತ ಹೇಳ್ಬಿಟ್ಟು ಅವ್ರದ್ದು ಸ್ವಲ್ಪ ಜಮೀನು ಇತ್ತಲ್ಲ, ಅಲ್ಲಿ ಹೋಗ್ಬಿಟ್ಟು ಅದನ್ನು ಹಾಕ್ತಾರೆ ಬೀಜ. ಬೀಜ ಹಾಕಿದಾಗ ಅದು ಒಂದು ಮೊಳಕೆ ಒಡೆದು ಒಂದು ಗಿಡವಾಗಿ ದೊಡ್ಡದಾಗಿ ಬೆಳೀತಾ ಬರುತ್ತೆ. ಬಂದಾಗ ಅದರಲ್ಲಿ ಒಂದು 3 ಹೂವು ಬಿಟ್ಟು ಆ ಹೂವೇ ಕಾಯಿ ಆಗ್ಬಿಟ್ಟು ದೊಡ್ಡದು ಆಗ್ತಾ ಬರುತ್ತೆ. ಇನ್ನೇನು ಎಲ್ಲ ಆಗಿದೆ, ಕುಂಬಳಕಾಯಿ ತೆಗೆದು ಕೊಯ್ಬೋದು ಅನ್ನೋ ಹಂತಕ್ಕೆ ಬರುತ್ತೆ. ಬಂದಾಗ ಅವರಿಬ್ಬರು ದಂಪತಿಗಳು ಏನು ಮಾಡ್ತಾರೆ, ಹೋಗಿ ಒಂದು ಕುಂಬಳಕಾಯಿ ತಂದು ಕೊಯ್ತಾರೆ. ಕೊಯ್ದಾಗ ಅದರಲ್ಲಿ ದವಸ ಧಾನ್ಯಗಳು ಬಂದ್ಬಿಡ್ತವೆ. ಅವ್ರಿಗೆ ತುಂಬ ಖುಷಿಯಾಗ್ಬಿಡುತ್ತೆ. ಹೌದು, ನಾವು ಇಷ್ಟು ದಿನ ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕ ಆಯಿತು, ನಮಗೆ ಮನೆಗೆ ಬೇಕಾದ ಎಲ್ಲ ದವಸ ಧಾನ್ಯಗಳು ಬಂದಿದೆ ಅಂತ ಒಂದು ತೃಪ್ತಿಯ ಜೀವನ ನಡೆಸ್ತಾ ಇರ್ತಾರೆ. ಆಮೇಲೆ ಸ್ವಲ್ಪ ದಿನ ಆದಮೇಲೆ ಇನ್ನೊಂದು ಕುಂಬಳಕಾಯಿ ಇರುತ್ತಲ್ಲ, ಆ ಕುಂಬಳಕಾಯಿ ತಗೊಂಡು ಕೊಯ್ತಾರೆ. ಅದರಿಂದ ಬಂಗಾರದ ನಾಣ್ಯಗಳು, ಸಂಪತ್ತು ಎಲ್ಲ ಬಂದ್ಬಿಡುತ್ತೆ. ಅವ್ರಿಗೆ ಅಲ್ಲಿಗೆ ತೃಪ್ತಿ ಆಗ್ಬಿಡುತ್ತೆ. ಸಾಕಲ್ವಾ, ನಮ್ಮ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಸಿಕ್ಬಿಟ್ಟೈತೆ, ಸಾಕು ಅಂತ ಅವ್ರಿಗೆ ಅನ್ಸ್ಬಿಟ್ಟು ಆ ಮೂರನೇ ಕುಂಬಳಕಾಯಿ ಇರುತ್ತಲ್ಲ, ಅದನ್ನೇನು ಮಾಡದೆ ಹಂಗೆ ಬಿಡ್ತಾರೆ. ಇವರ ಶ್ರೀಮಂತಿಕೆಯನ್ನು ಅವರ ಅಣ್ಣನ ಕಿವಿಗೂ ಬೀಳುತ್ತೆ. ಅವ್ರಿಗೆ ತುಂಬಾ ಕುತೂಹಲ, ಇಷ್ಟು ಬಡವರಿದ್ರಲ್ಲ ಹೇಗೆ ಶ್ರೀಮಂತರಾದ್ರು ಅನ್ನೋ ತುಂಬಾ ಕುತೂಹಲ ಬಂದ್ಬಿಟ್ಟು ಅವನ ಹೆಂಡತಿಗೆ ಹೇಳ್ತಾನೆ. ಹೇಳ್ಬಿಟ್ಟು, ಹೋಗು, ನೀನು ಹೋಗಿ ಅವ್ರು ಹೇಗೆ ಶ್ರೀಮಂತರಾದ್ರು ತಿಳ್ಕೊಂಡ್ ಬಾ ಅಂತ ಹೇಳ್ ಕಳಿಸ್ತಾನೆ. ಆವಾಗ ಆ ಅಮ್ಮ ಬಂದ್ಬಿಟ್ಟು ಇವ್ರ ಹತ್ರ ಕೇಳ್ತಾರೆ, ನೀವು ಹೇಗೆ ಶ್ರೀಮಂತರಾದ್ರೆ ಅಂದ್ರೆ ಅವ್ರು ನಡೆದಿದ್ದ ಕಥೆ ಎಲ್ಲ ಹೇಳ್ತಾರೆ. ಅವಾಗ ಅವ್ರೇನ್ ಮಾಡ್ತಾರೆ, ಅವರ ತಮ್ಮ ಶ್ರೀಮಂತಿಕೆಯ ಮನೆ ಎಲ್ಲ ಬಿಟ್ಟು ಅವರು ಹೊಲಕ್ಕೆ ಬಂದ್ಬಿಟ್ಟು ಒಂದು ಗುಡಿಸಲು ಕಟ್ಕೊಂತಾರೆ. ಆ ಗುಡಿಸಲಲ್ಲಿ ಒಂದು ಗುಬ್ಬಿ ಗೂಡು ಕಟ್ಬೇಕಲ್ಲ, ಹಾಗೆ ಗುಬ್ಬಿ ಗೂಡು ಕಟ್ಟಿಲ್ಲ ಅಂತ ಒಂದು ಗೂಡು ಅವರೇ ತಂದು ಇಡ್ತಾರೆ. ಆ ಒಂದು ಗುಬ್ಬಿನೂ ಬರುತ್ತೆ, ಅದು ಮೊಟ್ಟೆನೂ ಇಡುತ್ತೆ, ಒಂದು ಮರಿನೂ ಮಾಡುತ್ತೆ. ಮಾಡಿದಾಗ ಆ ಮಳೆ ಗಾಳಿಗಾಗಿ ಕಾಯ್ತಾ ಇರ್ತಾರೆ. ಅದು ಒಂದಿನ ಹಾಗೆ ಬಿಡುತ್ತೆ. ಅವಾಗ ಆ ಗುಬ್ಬಿ ಗೂಡು ಬೀಳೋದಿಲ್ಲ ಕೆಳಗೆ. ಅವಾಗ ಅವ್ರೇನ್ ಮಾಡ್ತಾರೆ, ಒಂದು ಕೋಲ್ ತಗೊಂಡು ಕೆಳಗೆ ಬೀಳಿಸ್ತಾರೆ, ಅದಕ್ಕೆ ಗಾಯನ ಮಾಡ್ತಾರೆ, ಯಾಕಂದ್ರೆ ಆರೈಕೆ ಮಾಡ್ಬೇಕಲ್ಲ ಅಂತ. ಅವಾಗ ತುಂಬಾ ಚೆನ್ನಾಗಿನ ಆರೈಕೆ ಮಾಡ್ತಾರೆ. ಮಾಡಿದ್ಮೇಲೆ ಅದು ಸ್ವಲ್ಪ ದೊಡ್ಡದಾಗುತ್ತೆ. ದೊಡ್ಡದಾದ್ಮೇಲೆ ಕುರುಳು ಅಂತ ಹಾರೋಗ್ಬಿಡುತ್ತೆ. ಹೋದ್ಮೇಲೆ ಸ್ವಲ್ಪ ದಿನ ಕಾಯ್ತಾರೆ. ಕಾಯ್ದ್ಮೇಲೆ ಅದು ಮರಿ ಮತ್ತೆ ಬರುತ್ತೆ ಆ ಗುಡಿಸ್ಲತ್ರ ಬಂದು ಅಲ್ಲಿ ಕೂತ್ಕೊಳ್ಳುತ್ತೆ. ಅದ್ರ ಕೊಕ್ಕಲ್ಲೂ ಒಂದು ಬೀಜ ಇರುತ್ತೆ. ಯಾವ ಬೀಜ? ಕುಂಬಳ ಬೀಜನೇ ಇರುತ್ತೆ. ಅವಾಗ ಅವ್ರಿಗೂ ತುಂಬಾ ಖುಷಿ ಆಗ್ಬಿಡುತ್ತೆ, ನಾವು ಇನ್ನೂ ಶ್ರೀಮಂತರಾಗ್ತೀವಿ ಅನ್ನೋ ಒಂದು ಕನಸಲ್ಲಿ ಆ ಹೊಲದಲ್ಲಿ ಹೋಗ್ಬಿಟ್ಟು ಆ ಕುಂಬಳ ಬೀಜ ನೆಡ್ತಾರೆ. ಅದು ಮೊಳಕೆ ಹೊಡೆದು ದೊಡ್ಡ ಗಿಡ ಆಗುತ್ತೆ. ಅದರಲ್ಲೂ ಒಂದೇ ಒಂದು ಹೂ ಬೀಳುತ್ತೆ. ಆ ಒಂದು ಹೂವು ಬಿಟ್ಟು ಅದು ಸಣ್ಣ ಕಾಯಿಯಾಗಿ ಆಮೇಲೆ ದೊಡ್ಡದಾಗಿ ತುಂಬಾ ದೊಡ್ಡದಾಗ್ಬಿಡುತ್ತೆ. ಅವ್ರಿಗೆ ತುಂಬಾ ಆಸೆ ಆಗುತ್ತೆ, ಅದು ಯಾವಾಗ ದೊಡ್ಡದಾಗುತ್ತೆ, ನಾವು ಯಾವಾಗ ಕುಯ್ಕೋಬೇಕು, ಅದರಲ್ಲಿ ಬರುವಂತಹ ದವಸ ಧಾನ್ಯಗಳು ಸಂಪತ್ತೆಲ್ಲ ತಕೋಬೇಕನ್ನೋ ಆಸೆ ಕನಸುಗಳೆಲ್ಲ ಇರುತ್ತೆ. ಒಂದಿನ ಅದು ಹಾಗೆ ಬಿಡುತ್ತೆ, ಕುಯ್ತಾರೆ. ಕುಯ್ದಾಗ ಅದರಿಂದ ಬೆಂಕಿಯ ಜ್ವಾಲೆಗಳು ಬಂದ್ಬಿಡ್ತದೆ. ಬಂದ್ಬಿಟ್ಟು ಅವ್ರ ಮನೆ ಮಠ ಆಸ್ತಿ ಎಲ್ಲನೂ ಸುಟ್ಬಿಡುತ್ತೆ. ಅವಾಗ ತುಂಬಾ ಬಡವರಾಗ್ಬಿಡ್ತಾರೆ. ಬಡವರಾಗಿ ಊರೂರು ಅಳಿತಾ ಇರ್ತಾರೆ. ಒಂದಿನ ಆ ತಮ್ಮನಿಗೂ ಗೊತ್ತಾಗುತ್ತೆ, ಅವನ ಹತ್ರನೇ ಬರ್ತಾರೆ. ಅವಾಗ ತಮ್ಮ ಅವರ ಜೀವನವನ್ನು ನೋಡ್ಬಿಟ್ಟು ಅವನಿಗೂ ಕರುಣೆ ಬಂದ್ಬಿಟ್ಟು ಅವ್ರಿಗೂ ತನ್ನಲ್ಲೇ ಆಶ್ರಯ ಕೊಡ್ತಾನೆ. ಆಶ್ರಯ ಕೊಟ್ಟು ಅವರು ಸುಖವಾಗಿರ್ತಾರೆ. ಆದರೆ ಇನ್ನೊಂದು ಕುಂಬಳಕಾಯಿ ಉಳಿದಿತ್ತು, ಯಾರ್ದು? ತಮ್ಮಂದು. ಅದು ಏನಾಯ್ತಂತ ನನಗೂ ಗೊತ್ತಿಲ್ಲ. ನಿಮ್ಗೇನಾದ್ರೂ ಗೊತ್ತಿದ್ರೆ ನೀವು ಊಹೆ ಮಾಡಿ ಹೇಳ್ಬೋದು.
ತುಂಬಾ ಕುತೂಹಲಕಾರಿಯಾಗಿತ್ತು.
ಕೊನೆಯಲ್ಲಿ ತುಂಬಾ ಕುತೂಹಲ ಹುಟ್ಟಿಸುತ್ತೆ, ಏನಾಗಿರ್ಬೋದಪ್ಪ ಅಂತ.
ಕತೆ ಇರೋದೇ ಅಷ್ಟೇನಾ ಅಥವಾ ನೀವು ಊಹೆ ಮಾಡಕ್ ನಮ್ಗೆ ಬಿಡ್ತಾ ಇದ್ದೀರಾ?
ಆ ಕತೆ ಅದ್ರಲ್ಲೂ ಹಂಗೆ ಕೊನೆ ಆಗುತ್ತೆ.
ಓಕೆ.
ಆ ಕಥೆ ಇರೋ ಶೈಲಿ ತುಂಬಾ ಚೆನ್ನಾಗಿದೆ.
ಅಂದ್ರೆ ಮುಂದೆ ಏನಾಯ್ತು ಅಂತ ಮಕ್ಕಳು ಕೇಳ್ತಾರೆ.
ಮುಂದೆ ಏನಾಗುತ್ತೆ ಬರುತ್ತೆ.
ಒಂದೊಂದು ಉತ್ತರ ಬರುತ್ತೆ, ಹೇಳ್ತಾರೆ ನಮ್ಗೆ.
ಹೌದು. ಇನ್ನೊಂದು ಇದರಲ್ಲಿ ಒಂದು ಸಾಮ್ಯತೆ ಇದೆ. ಈ ಕತೆ ಹೇಳುವುದು ಮೊದಲಿಂದನೂ ಶುರು ಮಾಡಿ ಏನಿದ್ದಿರ್ಬೋದು. ಹ್ಮ್
ಅಲ್ಲೂ ಬರುತ್ತೆ ಹಕ್ಕಿ, ಇಲ್ಲಿ ಬರುತ್ತೆ. ಆದ್ರೆ ಅಲ್ಲಿ ನ್ಯಾಚುರಲ್ ಆಗುತ್ತೆ, ಇಲ್ಲಿ ಇವರು ಬೇಕಂತಲೇ ಮಾಡ್ತಾರೆ.
ಹ್ಮ್ ಹ್ಮ್ ಅಂದ್ರೆ ಒಂದು ಅವನು ಒಬ್ಬ ಬಡವ, ಒಬ್ಬ ಶ್ರೀಮಂತ, ಈ ಸಾಮ್ಯತೆಯನ್ನು ಕೊನೆವರೆಗೂ ಅವ್ರು ತರ್ತಾರೆ. ಆಮೇಲೆ ಒಂದು ತೃಪ್ತಿ, ಇನ್ನೊಂದು ಅತೃಪ್ತಿ, ಅಂದ್ರೆ ಬೇಕು ಬೇಕು ಅನ್ನೋ ಒಂದು ಮನಸ್ಸು.
ಅದರಿಂದ ನಮಗೆ ಎಷ್ಟಿರುತ್ತೆ ಅಷ್ಟನ್ನ ಅಲ್ಲೇ ತೃಪ್ತಿ ಪಡ್ಬೇಕೇ ಹೊರತು ಅಲ್ಲಿ ಇನ್ನೂ ಬೇಕು ಬೇಕು ಅನ್ನೋ ಆಸೆ ಬೇಡ ಅನ್ನೋದು.
ಈ ಜನಪದೀಯ ಶೈಲಿಯ ಒಂದು ಮಹತ್ವನೇ ಅದು. ಅಂದ್ರೆ ಎರಡನ್ನೂ ಎಷ್ಟು ಚೆನ್ನಾಗಿ ಅವರು ಹೇಳ್ಕೊಂಡು ಬರ್ತಾರೆ, ಅದು ತುಂಬಾ ಇಷ್ಟ ಆಯ್ತು. ಇನ್ನೂ ಕೆಲವು ಈ ಜನಪದ ಕಥೆಗಳಲ್ಲಿ ಅಂದ್ರೆ ಹೇಳುವಾಗನೇ ನಮ್ಮೂರಿತ್ತಲ್ಲ ಅನ್ನೋದು, ಅದು ನಮ್ಗೆ ತುಂಬಾ ಆಪ್ತ ಆಗುತ್ತೆ. ಅಂದ್ರೆ ನಮ್ಮೂರೇ. ಇನ್ನು ಕೆಲವು ನಾನು ಕೇಳಿದ್ದು ಅಂದ್ರೆ ಚಿಕ್ಕವನಿದ್ದಾಗ ತುಂಬಾ ಜನಪದ ಕಥೆ ಕೇಳಿದ್ದೆ. ಆ ಥರ ಕಥೆಯಲ್ಲಿ ನಮ್ಮೂರವ್ರನ್ನೇ ಅವ್ರ ಹೆಸರುಗಳೇ ಬರುತ್ತೆ. ಈಗ ಯಾರಾದ್ರೂ ತುಂಬಾ ಹೆದರ್ಕೊಳ್ಳೋರು ಇದ್ರೆ ಅವ್ರ ಹೆಸರು ಹೇಳೋದು, ತುಂಬಾ ಧೈರ್ಯ ಇದ್ರೆ ಅವನ ಹೆಸರು ಹೇಳೋದು, ಆ ಥರ ಹೆಸರುಗಳು ಹೇಳಿದಾಗ ತುಂಬಾ ನಮ್ಗೆ ಅದು ಆಪ್ತವಾಗಿ ಇದ್ರಲ್ಲಿ ನಾವು ಇದೀವಿ ಅನ್ನೋ ಅಷ್ಟು ಮಟ್ಟಿಗೆ ನಮ್ಮ ಮನಸ್ಸಿಗೆ ತಟ್ಟುತ್ತೆ. ಆ ಥರ ಅನುಭವಗಳು ಆಗುತ್ತೆ. ಆ ಒಂದು ಉದ್ದೇಶದಿಂದ ನಾನು ಈ ಕತೆ ಆಯ್ಕೆ ಮಾಡ್ಕೊಂಡೆ.
ನಾನು ಈ ಕಥೆನ ಮಕ್ಳಿಗೆ ಹೇಳಿದ್ದೆ ಸರ್, ಮೂರನೇ ಕ್ಲಾಸ್ ಹೇಳಿದೆ. ಅವಾಗ ಅವ್ರನ್ನ ಕೇಳಿದೆ, ಮೂರನೇ ಕುಂಬಳಕಾಯಿ ಏನ್ ಮಾಡ್ತಾ ಇದ್ದೆ ಅಂತ. ನಾನ್ ಹೇಳಿದೆ, ನಾನಾಗಿದ್ರೆ ಅವನು ತಾಳ್ ನನಗೆ ಇರ್ತಿರ್ಲಿಲ್ಲ, ನಾನು ಮೂರನೇ ಕುಂಬಳಕಾಯಿ ಹೊಡೆದ್ಬಿಟ್ಟಿದ್ದೆ ಅಂತ ನಾನ್ ಹೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು, ನೀವೇನ್ ಮಾಡ್ತಿದ್ರಿ ಅಂತಂದ್ರೆ, ಮೇಡಮ್ ನಾವು ಹೊಡೆದ್ಬಿಟ್ಟಿದ್ವಿ, ಅದ್ರಲ್ಲಿ ಏನಿತ್ತು ಅಂತ ನಮಗೂ ಗೊತ್ತಾಗ್ಬೇಕಲ್ವಾ ಅಂತ ಅಂದಿದ್ದುಂಟು.
ಅಣ್ಣನು ಕೊಟ್ಟಿರ್ಬೋದೇನೋ, ಏನು ಶ್ರೀಮಂತಿಕೆ ಸಾಕು, ಅದರಲ್ಲಿ ಏನಾದ್ರು ಇರ್ಬೋದೇನೋ, ತಗೊಂಡು ನೀನು ಸಹ ಶ್ರೀಮಂತನಾಗು ಅಂತ.
ಅಥವಾ ಅಣ್ಣನೇ ಅದನ್ನ ಅವನಿಗೆ ಕುತೂಹಲ ತಡೆಯಕ್ಕಾಗಿ ಆಶ್ರಯ ಕೊಟ್ಟಿದ್ದಾನೆ, ನಮ್ಮ ಬಂದಿದ್ದಾನೆ, ಎರಡಿಗಾಗ್ಲೇ ಅವನಿಗೆ ಅದರಿಂದ ಲಾಭ ಆಗಿದೆ, ಮೂರನೇ ನನಗೆ ಏನಾದ್ರು ಇರಬಹುದೇನೋ ಅನ್ನೋ ಕುತೂಹಲ ಅವನೇ ಕೊಡದಿರ್ಬೋದು ಅಣ್ಣ.
ಇನ್ನೊಂದು ಅಂದ್ರೆ ಅವನು ಒಂದು ಅಲ್ಲಿ ಬರುತ್ತೆ, ಎರಡು ಅವನ್ಗೆ ಎಷ್ಟು ಬೇಕೋ ಜೀವನಕ್ಕೆ ಅಷ್ಟು ಬಂದ್ಮೇಲೆ ಒಂದು ತೃಪ್ತಿಯ ಜೀವನ ಅನ್ಸುತ್ತೆ ಅಲ್ವಾ? ಅಂದ್ರೆ ಅದಕ್ಕೆ ಅವನಿಗೆ ಆಸೆ ಪಡ್ಲಿಲ್ಲ.
ಮೂರನೇ.